ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಮೊನ್ನೆ ಹಿಂದಿನ ವಿಡಿಯೋದೊಳಗೆ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಐದು ಯಾವುದ್ರ ಬಗ್ಗೆ ಹೇಳುತ್ತೆ, ಮಹಿಳೆ ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳನ್ನು ಮಾಡಿದರೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ಎರಡು ವಿಡಿಯೋದೊಳಗೆ ತಿಳ್ಕೊತ ಬಂದ್ವಿ ಸ್ನೇಹಿತರೆ. ಇನ್ನು ಇವತ್ತಿನ ವಿಡಿಯೋದೊಳಗೆ ಅಧ್ಯಾಯ ಆರರ ಬಗ್ಗೆ ನೋಡ್ತಾ ಹೋಗೋಣ. ಅಧ್ಯಾಯ ಆರು ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದ್ರೆ, ಮಾನವನ ದೇಹವನ್ನು ಬಾಧಿಸುವ ಅಪರಾಧಗಳಿಗೆ ಯಾವ ರೀತಿಯಾಗಿ ಶಿಕ್ಷಣ ಒದಗಿಸಬೇಕು ಎಂಬುದನ್ನು ಅಧ್ಯಾಯ ಆರು ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗಪ್ಪ ಅಂದ್ರೆ ಸೆಕ್ಷನ್ ನೂರರಿಂದ ಸೆಕ್ಷನ್ ನೂರ ನಲವತ್ತಾರರವರೆಗೂ ಇಂಥ ಅಪರಾಧಗಳಿಗೆ ಶಿಕ್ಷಣ ವಿಧಿಸುವುದನ್ನು ಹೇಳುತ್ತೆ. ಹಾಗಾದ್ರೆ ಮೊದಲೇ ಸೆಕ್ಷನ್ ಯಾವುದಪ್ಪ ಅಂದ್ರೆ ಸೆಕ್ಷನ್ ನೂರ ಮೂರು ಸ್ನೇಹಿತರೆ. ಇಂಪಾರ್ಟೆಂಟ್ ಸೆಕ್ಷನ್ ಬಗ್ಗೆ ಅಷ್ಟೇ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ ಸ್ನೇಹಿತರೆ. ಹಾಗಾದರೆ ಸೆಕ್ಷನ್ ನೂರ ಮೂರು ಯಾವುದ್ರ ಬಗ್ಗೆ ಹೇಳುತ್ತೆ? ಕೊಲೆ ಮಾಡಿದ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ಮೂರು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಕೊಲೆಯನ್ನು ಮಾಡುವವನು ಅಥವಾ ಯಾರೇ ಆಗಿಲ್ರಿ ಅಂಥವ್ರಿಗೆ ಮರಣದಂಡನೆ ವಿಧಿಸ್ತಾರ ಅಥವಾ ಜೀವಾವಧಿ ಶಿಕ್ಷೆ ವಿಧಿಸ್ತಾರ, ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಯಾವುದೇ ಒಂದು ಕೊಲೆಯನ್ನು ಐದು ಅಥವಾ ಐದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಒಂದು ಗುಂಪು ಕೊಲೆಯನ್ನು ಮಾಡಿದರೆ ಯಾವ ರೀತಿಯಾಗಪ್ಪ ಅಂದ್ರೆ, ಯಾವುದೇ ಒಂದು ಜಾತಿ ಮ್ಯಾಗಿರ್ಲಾಗಿರಲಿ, ಜನಾಂಗದ ಮೇಲೆ ಆಗಿರಲಿ ಅಥವಾ ಲಿಂಗ ಜನ್ಮಸ್ಥಳ ತಾರತಮ್ಯ ಮಾಡಿ ಇಂಥ ಕೊಲೆಯನ್ನು ಮಾಡಿದರೆ ಆ ಗುಂಪಿನಲ್ಲಿ ಪ್ರತಿಯೊಬ್ಬರನ್ನು ಅಪರಾಧಿ ಅಂತ ಪರಿಗಣನೆಗೆ ತೆಗೆದುಕೊಂಡು ಪ್ರತಿಯೊಬ್ಬರಿಗೂ ಶಿಕ್ಷೆ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಯಾವ ಯಾವ ರೀತಿಯಪ್ಪ ಅಂದ್ರೆ ಮರಣದಂಡನೆ ವಿಧಿಸ್ಬೋದು, ಜೀವಾವಧಿ ಶಿಕ್ಷೆ ವಿಧಿಸ್ಬೋದು, ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ಸ್ನೇಹಿತರೆ. ಇಲ್ಲಿ ಡಿಪೆಂಡ್ ಅಪಾನ್ ಕೇಸ್ ಮೂಲಕ ಶಿಕ್ಷೆ ವಿಧಿಸ್ತಾ ಬರ್ತಾರೆ. ಹಾಗಾದ್ರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಎರಡರ ಮೂಲಕ ಶಿಕ್ಷಣ ವಿಧಿಸ್ತಿದ್ರು. ಯಾವುದಕ್ಕ? ಕೊಲೆಯನ್ನು ಮಾಡಿದಂಥ ಅಪರಾಧಗಳಿಗೆ ಇಂಥ ರೀತಿ ಶಿಕ್ಷೆಯನ್ನು ವಿಧಿಸ್ತಿದ್ರು. ಯಾವುದಕ್ಕೆ? ಕೊಲೆಯನ್ನು ಮಾಡಿದ ಅಪರಾಧಕ್ಕೆ. ನೆಕ್ಸ್ಟು ಸೆಕ್ಷನ್ ನೂರ ನಾಲ್ಕು. ನೂರ ನಾಲ್ಕನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ? ಜೀವಾವಧಿ ಅಪರಾಧಿಯಿಂದ ಕೊಲೆಯ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸಬೇಕು ಎಂಬುದನ್ನು ಈ ಸೆಕ್ಷನ್ ಹೇಳುತ್ತೆ. ಅಂದರೆ ಒಬ್ಬ ವ್ಯಕ್ತಿಗೆ ಆಲ್ರೆಡಿ ಜೀವಾವಧಿ ಶಿಕ್ಷೆ ಆಗಿರ್ತತೆ, ಅಂತವ ಮತ್ತೆ ಕೊಲೆ ಮಾಡಿದರೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸ್ತಾರೆ ಎಂಬುದನ್ನು ಸೆಕ್ಷನ್ ನೂರ ನಾಲ್ಕು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಜೀವಾವಧಿ ಶಿಕ್ಷೆಗೆ ಗುರಿ ಆಗಿರ್ತಾನೆ ನೋಡ್ರಿ, ಅವ ಮತ್ತೆ ಕೊಲೆ ಮಾಡಿದರೆ ಅಂಥವನಿಗೆ ಮರಣದಂಡವನ್ನು ವಿಧಿಸಲಾಗುತ್ತೆ ನೋಡಿ ಸ್ನೇಹಿತರೆ ಇಲ್ಲಿ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P C section ಮುನ್ನೂರ ಮೂರರ ಮೂಲಕ ಶಿಕ್ಷಣ ವಿಧಿಸ್ತಾ ಬರ್ತಿದ್ರು. ನೆಕ್ಸ್ಟು ಸೆಕ್ಷನ್ ನೂರ ಏಳು. ನೂರ ಏಳನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ? ಮಗುವಿನ ಅಥವಾ ಅಸ್ವಸ್ಥ ಮನಸ್ಸಿನ ವ್ಯಕ್ತಿಗೆ ಆತ್ಮಹತ್ಯೆ ಪ್ರಚೋದನೆ ಮಾಡುವ ಅಪರಾಧಕ್ಕೆ ಕುಮ್ಮಕ್ಕು ನೀಡಿದರೆ ಇಂಥ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಯಾವುದೇ ಒಂದು ಚಿಕ್ಕ ಮಗು ಆಗಿರ್ಬೋದು, ಯಾವುದೇ ಅಸ್ವಸ್ಥ ಮನಸ್ಸಿನ ವ್ಯಕ್ತಿ ಆಗಿರ್ಬೋದು, ಅಥವಾ ಅವ ಭ್ರಮೆಯುಳ್ಳ ವ್ಯಕ್ತಿ ಆಗಿರ್ಬೋದು, ಅವನಿಗೆ ಬುದ್ಧಿಮಾಂದ್ಯ ಇರ್ತಾನ, ತಿಳುವಳಿಕೆ ಇರಲ್ಲ, ಅಂಥ ವ್ಯಕ್ತಿಗೆ ಯಾರೇ ಆಗಿರಲಿ ಅವರಿಗೆ ಆತ್ಮಹತ್ಯೆ ಮಾಡುವಂಥ ಪ್ರೇರೇಪಣೆ ಮಾಡಿದ್ದೇ ಆದರೆ ಅಂಥ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ ಮರಣದಂಡನೆ ವಿಧಿಸ್ಬೋದು ಅಥವಾ ಜೀವಾವಧಿ ಶಿಕ್ಷಣ ವಿಧಿಸ್ಬೋದು. ಡಿಪೆಂಡ್ ಅಪಾನ್ ಕೇಸ್ ಮೂಲಕ ಶಿಕ್ಷಣ ವಿಧಿಸ್ತಾ ಬರ್ತಾರೆ. ಅದ್ರ ಜೊತೆಗೆ ಹತ್ತು ವರ್ಷಗಳವರೆಗೂ ಶಿಕ್ಷಣ ವಿಧಿಸ್ಬೋದು.
ದಂಡವನ್ನು ವಿಧಿಸ್ಬೋದು. ಈ ರೀತಿಯಾಗಿ ಶಿಕ್ಷೆಯನ್ನು ವಿಧಿಸ್ತಾರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಐದರ ಮೂಲಕ ಶಿಕ್ಷೆಯನ್ನು ವಿಧಿಸ್ತಿದ್ರು. ನೆಕ್ಸ್ಟ್ ಸೆಕ್ಷನ್ ಯಾವುದು? ಸೆಕ್ಷನ್ ನೂರ ಎಂಟು. ಇದು ಯಾವುದ್ರ ಬಗ್ಗೆ ಹೇಳ್ತಾ? ಆತ್ಮಹತ್ಯೆಗೆ ಪ್ರಚೋದನೆ ಮಾಡುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ಎಂಟು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆತ್ಮಹತ್ಯೆಯನ್ನು ಮಾಡಿಕೊಂಡರೆ ಆತ ಆತ್ಮಹತ್ಯೆ ಮಾಡಿಕೊಂಡಿರ್ತಾನಲ್ಲ ಅಂಥವ್ರಿಗೆ ಕುಮ್ಮಕ್ ನೀಡ್ತಾರೆ ನೋಡ್ರಿ, ಕಮಿಷನ್. ಅಂದರೆ ನೀನು ಆತ್ಮಹತ್ಯೆ ಮಾಡ್ಕೊಂತ ಪ್ರಚೋದನೆ ನೀಡ್ತಾರಲ್ಲ ಅಂಥವ್ರಿಗೆ ಹತ್ತು ವರ್ಷಗಳವರೆಗೆ ಶಿಕ್ಷಣ ವಿಧಿಸ್ತಾರೆ ನೋಡಿ ಸ್ನೇಹಿತರೆ, ಅಥವಾ ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಆರರ ಮೂಲಕ ಶಿಕ್ಷಣ ವಿಧಿಸ್ತಿದ್ದಾರೆ ಸ್ನೇಹಿತರೆ. ಯಾವುದಕ್ಕೆ? ಆತ್ಮಹತ್ಯೆಗೆ ಪ್ರಚೋದನೆ ನೀಡುವವರಿಗೆ. ನೆಕ್ಸ್ಟ್ ಸೆಕ್ಷನ್ ನೂರ ಒಂಬತ್ತು. ನೂರ ಒಂಬತ್ತನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತೆ? ಕೊಲೆಗೆ ಪ್ರಯತ್ನವನ್ನು ಮಾಡುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ಒಂಬತ್ತು ಹೇಳುತ್ತೆ. ಯಾವುದಪ್ಪ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಯಾರೇ ವ್ಯಕ್ತಿ ಆಗಿರಲಿ, ಆತ ಹಲ್ಲೆ ಮಾಡಿ ಕೊಲೆ ಮಾಡುವಂಥ ಪ್ರಯತ್ನ ಮಾಡಿದರೆ ಅಂಥವರಿಗೆ ಮರಣದಂಡನೆ ವಿಧಿಸ್ಬೋದು ಅಥವಾ ಹತ್ತು ವರ್ಷಗಳವರೆಗೆ ವಿಸ್ತರಿಸ್ಬೋದು, ಇವರನ್ನ ಜೈಲು ಶಿಕ್ಷೆ ವಿಧಿಸ್ಬೋದು, ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ಬೋದು ಸ್ನೇಹಿತರೆ. ಇಲ್ಲಿ ಡಿಪೆಂಡ್ ಅಪಾನ್ ಕೇಸ್ಗಳ ಮೂಲಕ ಶಿಕ್ಷಣ ವಿಧಿಸ್ತಾ ಬರ್ತಾರೆ. ಅದು ಕಠಿಣ ಇದ್ರೆ ಕಠಿಣ ಶಿಕ್ಷಣ ವಿಧಿಸ್ತಾರೆ, ಅದು ಕಮ್ಮಿ ಅಪರಾಧ ಆಗಿದ್ರೆ ಕಮ್ಮಿ ಶಿಕ್ಷಣ ವಿಧಿಸ್ತಾರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P C section ಮುನ್ನೂರ ಏಳರ ಮೂಲಕ ಶಿಕ್ಷಣ ವಿಧಿಸ್ತಿದ್ರು. ನೆಕ್ಸ್ಟು ಸೆಕ್ಷನ್ ನೂರ ಹತ್ತೊಂಬತ್ತು. ನೂರ ಹತ್ತೊಂಬತ್ತನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ? ಆಸ್ತಿಯನ್ನು ಸುಲಿಗೆ ಮಾಡಲು ಅಥವಾ ಕಾನೂನು ಬಾಹಿರ ಕೃತ್ಯಕ್ಕೆ ನಿರ್ಬಂಧಿಸಲು ಸ್ವಯಂ ಪ್ರೇರಣೆಯಿಂದ ಗಾಯ ಅಥವಾ ಘೋರವಾದ ಗಾಯವನ್ನು ಉಂಟು ಮಾಡುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರೆ ಎಂಬುದನ್ನು ಸೆಕ್ಷನ್ ನೂರ ಹತ್ತೊಂಬತ್ತು ಹೇಳುತ್ತೆ. ಒಂದು ಆಸ್ತಿಯನ್ನು ಸುಲಿಗೆ ಮಾಡಲು ಯಾರಾದರ ಮೇಲೆ ಹಲ್ಲೆ ಮಾಡಿದರೆ ಅಂಥವರಿಗೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸಬೇಕು ಎಂಬುದನ್ನು ಹೇಳುತ್ತೆ. ಯಾವ ರೀತಿಯಾಗಿ ಶಿಕ್ಷೆ ವಿಧಿಸ್ತಾರಪ್ಪ ಅಂದ್ರೆ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ಜೈಲು ಶಿಕ್ಷೆ, ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಇಪ್ಪತ್ತೇಳರ ಮೂಲಕ ಶಿಕ್ಷೆಯನ್ನು ವಿಧಿಸ್ತಿದ್ರು. ನೆಕ್ಸ್ಟು ಸೆಕ್ಷನ್ ನೂರ ಇಪ್ಪತ್ತೊಂದು. ಈ ನೂರ ಇಪ್ಪತ್ತೊಂದನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ? ಸಾರ್ವಜನಿಕ ಸೇವಕರನ್ನು ತನ್ನ ಕರ್ತವ್ಯದಿಂದ ಹಿಮ್ಮೆಟ್ಟಿಸಲು ಸ್ವಯಂ ಪ್ರೇರಣೆಯಿಂದ ನೋಯಿಸುವುದು ಅಥವಾ ಘೋರವಾದ ನೋವನ್ನುಂಟು ಮಾಡುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರೆ ಎಂಬುದನ್ನು ಈ ಸೆಕ್ಷನ್ ಹೇಳುತ್ತಾ. ಅಂದರೆ ಯಾವ ರೀತಿಯಪ್ಪ ಅಂದ್ರೆ, ಯಾವುದೇ ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ತನ್ನ ಕೆಲಸವನ್ನು ಮಾಡ್ತಿರ್ತಾನೆ ಕಾನೂನು ಚೌಕಟ್ಟೊಳಗೆ, ಅಂಥವನಿಗೆ ಯಾರೇ ವ್ಯಕ್ತಿ ಆಗಿರಲಿ ಆತನನ್ನು ತಡೆದು ಹಲ್ಲೆಯನ್ನು ಮಾಡಿದರೆ ಅಂಥವರಿಗೆ ಐದು ವರ್ಷಗಳವರೆಗೆ ವಿಸ್ತರಿಸಬಹುದಾದ ವಿವರಣೆ ಜೈಲು ಶಿಕ್ಷೆ ಮತ್ತು ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಮೂವತ್ತೆರಡರ ಮೂಲಕ ಶಿಕ್ಷೆನ ವಿಧಿಸ್ತಿದ್ರು ಸ್ನೇಹಿತರೆ.
ನೆಕ್ಸ್ಟ್ ಸೆಕ್ಷನ್ ನೂರ ಇಪ್ಪತ್ನಾಲ್ಕು. ನೂರ ಇಪ್ಪತ್ನಾಲ್ಕು ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳ್ತಾ, ಸ್ವಯಂ ಪ್ರೇರಣೆಯಿಂದ ಆಸಿಡ್ ಬಳಕೆಯಿಂದ ಗಂಭೀರವಾದ ಗಾಯವನ್ನು ಉಂಟು ಮಾಡುವ ಅಪರಾಧಗಳಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರೆ ಎಂಬುದನ್ನು ಸೆಕ್ಷನ್ ನೂರ ಇಪ್ಪತ್ನಾಲ್ಕು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಯಾವುದೇ ಒಬ್ಬ ಅಮಾಯಕ ವ್ಯಕ್ತಿ ಮೇಲೆ ಯಾರೇ ಆಗಲಿ ಸ್ನೇಹಿತರೆ ಆಸಿಡನ್ನು ಬಳಕೆ ಮಾಡಿ ಅಂಥವರಿಗೆ ಗಂಭೀರವಾದ ಗಾಯವನ್ನು ಉಂಟು ಮಾಡಿದ್ದೇ ಆದರೆ ಅಂಥವರಿಗೆ ಹತ್ತು ವರ್ಷಗಳಿಗಿಂತಲೂ ಕಡಿಮೆ ಇಲ್ಲದ ಅವಧಿಗೆ ಶಿಕ್ಷಣ ವಿಧಿಸ್ತಾರೆ. ಅದರ ಜೊತೆಗೆ ಅದು ಕೇಸ್ ಇನ್ನೂ ಗಂಭೀರವಾಗಿದ್ದರೆ ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸ್ತಾರೆ ಸ್ನೇಹಿತರೆ ಇಲ್ಲಿ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಇಪ್ಪತ್ತಾರು ಎ ಮೂಲಕ ಶಿಕ್ಷಣ ವಿಧಿಸ್ತಿದ್ರು. ನೆಕ್ಸ್ಟು ಸೆಕ್ಷನ್ ನೂರ ಇಪ್ಪತ್ತೈದು. ನೂರ ಇಪ್ಪತ್ತೈದನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತೆ? ಇತರರ ಜೀವ ಅಥವಾ ವೈಯಕ್ತಿಕ ಸುರಕ್ಷತೆಗೆ ಅಪಾಯವನ್ನು ಉಂಟು ಮಾಡುವ ಅಪರಾಧಗಳಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ಇಪ್ಪತ್ತೈದು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಯಾವ ರೀತಿಯಪ್ಪ ಅಂದ್ರೆ ಯಾವುದೇ ವ್ಯಕ್ತಿಯ ಜೀವಕ್ಕೆ ಯಾರೇ ಆಗಲಿ ಸ್ನೇಹಿತರೆ ಆತನ ಸುರಕ್ಷತೆಗೆ ಅಪಾಯವನ್ನುಂಟು ಮಾಡುವ ಯಾವುದೇ ನಿರ್ಲಕ್ಷ್ಯದಿಂದ ಕೆಲಸವನ್ನು ಮಾಡಿದರೆ ಅಥವಾ ಅಪರಾಧವನ್ನು ಮಾಡಿದರೆ ಅಂಥವರಿಗೆ ಮೂರು ತಿಂಗಳವರೆಗೆ ವಿಸ್ತರಿಸಬಹುದಾದ ಅವಧಿಯ ಜೈಲು ಶಿಕ್ಷೆ ಮತ್ತು ಎರಡು ಸಾವಿರದ ಐದುನೂರು ರೂಪಾಯಿ ದಂಡವನ್ನು ಕೂಡ ವಿಧಿಸ್ತಾರ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಮೂವತ್ತಾರರ ಮೂಲಕ ಶಿಕ್ಷಣ ವಿಧಿಸ್ತಿದ್ರು. ನೆಕ್ಸ್ಟ್ ಸೆಕ್ಷನ್ ನೂರ ಮೂವತ್ತೆರಡು. ನೂರ ಮೂವತ್ತೆರಡನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ, ಸಾರ್ವಜನಿಕ ಸೇವಕನನ್ನು ತನ್ನ ಕರ್ತವ್ಯವನ್ನು ನಿರ್ವಹಿಸದಂತೆ ತಡೆಯಲು ಆಕ್ರಮಣ ಅಥವಾ ಕ್ರಿಮಿನಲ್ ಬಲವನ್ನು ಬಳಸುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ಮೂವತ್ತೆರಡು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಯಾವುದೇ ಒಬ್ಬ ಸಾರ್ವಜನಿಕ ಸೇವಕ ತನ್ನ ಕರ್ತವ್ಯವನ್ನು ಮಾಡ್ತಿರ್ತಾನವ ಕಾನೂನಿನ ಚೌಕಟ್ಟಿನೊಳಗ, ಅಂಥವನಿಗೆ ಯಾರೇ ಹಲ್ಲೆಯನ್ನು ಮಾಡಿದರೆ ಅಂಥವರಿಗೆ ಎರಡು ವರ್ಷಗಳವರೆಗೆ ವಿಸ್ತರಿಸಬಹುದಾದ ವಿವರಣೆ ಸೆರೆವಾಸದ ಶಿಕ್ಷೆ ಅಥವಾ ದಂಡವನ್ನು ಕೂಡ ವಿಧಿಸ್ತಾರೆ. ಹಾಗಾದರೆ ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಐವತ್ಮೂರರ ಮೂಲಕ ಶಿಕ್ಷಣ ವಿಧಿಸ್ತಿದ್ರು. ನೆಕ್ಸ್ಟು ಸೆಕ್ಷನ್ ನೂರ ಮೂವತ್ತೈದು. ನೂರ ಮೂವತ್ತೈದನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ, ವ್ಯಕ್ತಿಯನ್ನು ತಪ್ಪಾಗಿ ಬಂಧಿಸುವ ಪ್ರಯತ್ನದಲ್ಲಿ ಆಕ್ರಮಣ ಅಥವಾ ಕ್ರಿಮಿನಲ್ ಬಲ ಬಳಸುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ಮೂವತ್ತೈದು ಹೇಳುತ್ತೆ. ಯಾವ ರೀತಿಯಪ್ಪ ಅಂದರೆ ಯಾವುದೇ ವ್ಯಕ್ತಿಯ ಮೇಲೆ ಹಲ್ಲೆ ಅಥವಾ ಕ್ರಿಮಿನಲ್ ಬಲವನ್ನು ಬಳಸಿದರೆ, ಆ ವ್ಯಕ್ತಿಯನ್ನು ತಪ್ಪಾಗಿ ಬಂಧಿಸಲು ಪ್ರಯತ್ನಿಸಿದರೆ ಅಥವಾ ಪೊಲೀಸ್ ಆಗಿರ್ಬೋದು ಯಾರೇ ಆಗಲಿ ಸ್ನೇಹಿತರೆ, ಅಂಥವರಿಗೆ ಒಂದು ವರ್ಷದವರೆಗೆ ವಿಸ್ತರಿಸಬಹುದಾದ ವಿವರಣೆ ಜೈಲು ಶಿಕ್ಷೆ ಅಥವಾ ಐದು ಸಾವಿರ ರೂಪಾಯಿಗಳ ದಂಡವನ್ನು ಕೂಡ ವಿಧಿಸ್ತಾರೆ. ಇಂಥ ಅಪರಾಧಕ್ಕೆ ಹಳೆಯ I P section ಮುನ್ನೂರ ಐವತ್ತೇಳರ ಮೂಲಕ ಶಿಕ್ಷಣ ವಿಧಿಸ್ತಾ ಬರ್ತಿದ್ರು. ನೆಕ್ಸ್ಟ್ ಸೆಕ್ಷನ್ ನೂರ ಮೂವತ್ತೆಂಟು ಯಾವುದ್ರ ಬಗ್ಗೆ ಹೇಳುತ್ತಾ, ಅಪಹರಣ ಎಂಬುದರ ಬಗ್ಗೆ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಲವಂತದಿಂದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಿಸಿದರೆ ಇದನ್ನು ಅಪಹರಣ ಅಂತ ಹೇಳಲಾಗತ್ತೆ. ನೆಕ್ಸ್ಟು ಸೆಕ್ಷನ್ ನೂರ ನಲವತ್ತು. ನೂರ ನಲವತ್ತನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತೆ, ಕೊಲೆ ಅಥವಾ ಸುಲಿಗೆಗಾಗಿ ಅಪಹರಣ ಅಥವಾ ಇತ್ಯಾದಿ ಅಪರಾಧಗಳನ್ನು ಮಾಡಿದರೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ನಲವತ್ತು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಯಾರೇ ವ್ಯಕ್ತಿಯನ್ನು ಅಪಹರಿಸಿದರೆ ಅಥವಾ ಅಂಥ ವ್ಯಕ್ತಿಯನ್ನು ಕೊಲ್ಲಲು ಪ್ರೇರೇಪಿಸಿದರೆ ಇಂಥವರಿಗೆ ಜೀವಾವಧಿವರೆಗೆ ಜೈಲು ಶಿಕ್ಷೆ ಅಥವಾ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸ್ತಾರೆ, ಅಥವಾ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದು, ಶಿಕ್ಷೆಯನ್ನು ವಿಧಿಸಬಹುದು. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಡಿಪೆಂಡ್ ಅಪಾನ್ ಕೇಸ್ಗಳ ಮೂಲಕ ಇಲ್ಲೇ ಶಿಕ್ಷೆಯನ್ನು ವಿಧಿಸ್ತಾ ಬರ್ತಾರೆ. ನೆಕ್ಸ್ಟ್ ಸೆಕ್ಷನ್ನು ನೂರ ನಲವತ್ತೆರಡು. ನೂರ ನಲವತ್ತೆರಡನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಾ? ತಪ್ಪಾಗಿ ಮರೆಮಾಚುವುದು ಅಥವಾ ಬಂಧನದಲ್ಲಿ ಇಡುವುದು, ಅಪಹರಿಸಿ ಅಥವಾ ಅಪಹರಣಕ್ಕೊಳಗಾದ ವ್ಯಕ್ತಿಯನ್ನು. ಅಂದರೆ ಯಾವ ರೀತಿಯಪ್ಪ ಅಂದ್ರೆ ಯಾವುದೇ ವ್ಯಕ್ತಿಯನ್ನು ಅಪಹರಿಸಲಾಗಿದೆ ಅಥವಾ ತಪ್ಪಾಗಿ ಮರೆಮಾಚುವುದು ಅಥವಾ ಬಂಧಿಸುವುದು ಅವನು ಅಂಥ ವ್ಯಕ್ತಿಯನ್ನು ಅದೇ ಉದ್ದೇಶದಿಂದ ಅಪಹರಿಸಿದ ಎಂಬುವನ್ನ ಅರ್ಥ ಹೇಳ್ತಾ ಇದೆ ಸ್ನೇಹಿತರೆ. ಅಪಹರಣದ ಬಗ್ಗೆ ಹೇಳುತ್ತೆ. ನೆಕ್ಸ್ಟ್ ಸೆಕ್ಷನ್ ನೂರ ನಲವತ್ತ್ಮೂರು ಯಾವುದ್ರ ಬಗ್ಗೆ ಹೇಳುತ್ತಾ? ವ್ಯಕ್ತಿಯನ್ನು ಕಳ್ಳ ಸಾಗಾಣಿಕೆ ಮಾಡುವ ಅಪರಾಧಗಳಿಗೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸಬೇಕು ಎಂಬುದನ್ನು ಸೆಕ್ಷನ್ ನೂರ ನಲವತ್ತ್ಮೂರು ಹೇಳುತ್ತೆ. ಮಾನವ ಕಳ್ಳ ಸಾಗಾಣಿಕೆ ಅಪರಾಧದ ಬಗ್ಗೆ ಹೇಳುತ್ತೆ ಸ್ನೇಹಿತರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಯಾವ ರೀತಿಯಪ್ಪ ಅಂದ್ರೆ ಯಾರೇ ಶೋಷಣೆ ಉದ್ದೇಶಕ್ಕಾಗಿ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳನ್ನು ನೇಮಕ ಮಾಡಿಕೊಳ್ಳುವುದಾಗಿರ್ಬೋದು ಅಥವಾ ಸಾಗಿಸುವುದಾಗಿರ್ಬೋದು ಅಥವಾ ವರ್ಗಾವಣೆ ಮಾಡುವುದಾಗಿರ್ಬೋದು, ಅಂಥ ವ್ಯಕ್ತಿಗಳನ್ನು ಸ್ವೀಕರಿಸುವುದಾಗಿರ್ಬೋದು, ಇಂಥ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷೆ ವಿಧಿಸ್ತಾರಪ್ಪ ಅಂದ್ರೆ ಕಳ್ಳ ಸಾಗಾಣಿಕೆ ಅಪರಾಧವನ್ನು ಮಾಡುವವನಿಗೆ ಯಾರೇ ಆಗಿರಲಿ ಅಂಥವ್ರಿಗೆ ಏಳು ವರ್ಷಗಳಿಗಿಂತ ಕಡಿಮೆ ಇಲ್ಲದೆ ಆದರೆ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ಜೈಲು ಶಿಕ್ಷೆ ಮತ್ತು ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಹಾಗಾದ್ರೆ ಇಂಥ ಕಳ್ಳ ಸಾಗಾಣಿಕೆ ಕೆಲಸದೊಳಗ ಒಬ್ಬ ಸಾರ್ವಜನಿಕ ಸೇವಕ ಅಥವಾ ಪೊಲೀಸ್ ಅಧಿಕಾರಿ ಭಾಗವಹಿಸಿದರೆ ಅಂಥವರಿಗೆ ಜೀವಾವಧಿವರೆಗೆ ಸೆರೆವಾಸದ ಶಿಕ್ಷೆಯನ್ನು ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಸಾರ್ವಜನಿಕ ಸರ್ವೆಂಟ್ ಮತ್ತು ಪೊಲೀಸ್ ಅಧಿಕಾರಿ ಭಾಗವಹಿಸಿದರೆ ಯಾವುದರಲ್ಲಿ ಕಳ್ಳ ಸಾಗಾಣಿಕೆ ಮಾಡುವ ಅಪರಾಧದಲ್ಲಿ ಭಾಗವಹಿಸಿದವರಿಗೆ ಈ ರೀತಿಯಾಗಿ ಶಿಕ್ಷೆಯನ್ನು ವಿಧಿಸ್ತಾರೆ ಅವರಿಗೆ. ನೆಕ್ಸ್ಟ್ ಸೆಕ್ಷನ್ ನೂರ ನಲವತ್ತಾರು. ನೂರ ನಲವತ್ತಾರನೇ ಸೆಕ್ಷನ್ ಯಾವ್ದ್ರ ಬಗ್ಗೆ ಹೇಳುತ್ತಾ? ಕಾನೂನು ಬಾಹಿರ್ ಕಡ್ಡಾಯ ಕಾರ್ಮಿಕ ಅಂದ್ರೆ ಯಾವ ರೀತಿಯಪ್ಪ ಅಂದ್ರೆ ಯಾವುದೇ ವ್ಯಕ್ತಿಯನ್ನ ಆತನ ಇಚ್ಛೆ ವಿರುದ್ಧವಾಗಿ ಕೆಲಸ ಮಾಡುವಂಥ ಕಾನೂನು ಬಾಹಿರವಾಗಿ ಪ್ರೇರೇಪಿಸಿದ್ದಾದರೆ ಅಥವಾ ಒತ್ತಾಯಿಸಿದ್ದೇ ಆಗಿರಲಿ ಅಂತ ಯಾರೇ ವ್ಯಕ್ತಿ ಆಗಿರಲಿ ಅಂಥವ್ರಿಗೆ ಒಂದು ವರ್ಷದವರೆಗೆ ವಿಸ್ತರಿಸಬಹುದಾದ ವಿವರಣೆ ಜೈಲು ಶಿಕ್ಷೆ, ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ಅಂತ ತಿಳಿಸಿ. ಈ ವಿಡಿಯೋದ ಏನಾದರೂ ಪಿ ಡಿ ಎಫ್ ಬೇಕಾಗಿತ್ತಪ್ಪ ಅಂದ್ರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಶೇರ್ ಮಾಡಿರ್ತೇನೆ. ಅದಕ್ಕೆ ಜಾಯ್ನ್ ಆಗಿ ಪ್ರತಿಯೊಂದು ವಿಡಿಯೋದ ಪಿ ಡಿ ಎಫನ್ನು ನೀವು ಅಲ್ಲಿ ಪಡೆದುಕೊಳ್ಬೋದು. Once again thank you.